ದರ್ಶನ್ ಫ್ಯಾನ್ಸ್ ಅವರು ಅನಕ್ಷರಸ್ಥರು, ಅವ್ರಿಗೆ ಎಜುಕೇಟೆಡ್ ಮಾಡ್ಬೇಕು, ಎಜುಕೇಟ್ ಮಾಡ್ಬೇಕು, ದರ್ಶನ್ ಅವ್ರ ಫ್ಯಾನ್ಸ್ ಗಳೆಲ್ರು ಅನ್ಎಜುಕೇಟೆಡ್ಸ್ ಅನ್ನೋದೊಂದು ಸುದ್ದಿ ಬಂದಿದೆ.
ಹ್ಮ್ ಹ್ಮ್ Okay sir, Darshan sir fans ಎಲ್ಲ ಅನ್ಎಜುಕೇಟೆಡ್ಸ್.
ಹ್ಮ್
ಈ ಎಜುಕೇಟೆಡ್ಸ್ ಎಲ್ಲ ಏನ್ ಕಿತ್ಬಿಟ್ಟೆ ಹಾಕೋರೆ ಸರ್? ಆನಂದ್ ಮಕ್ಳು ಏನ್ ಮಾಡವ್ರೆ ಅಂತ ಹೇಳ್ದವ್ರು?
ಹ್ಮ್ ಹ್ಮ್ ಹ್ಮ್
ಎಷ್ಟು ಎಷ್ಟು ಮನೆ ಉದ್ಧಾರ ಮಾಡವ್ರೆ?
ಹ್ಮ್
ಇಲ್ಲ ಏನ್ ಕೊಡುಗೆಗಳು ಕೊಟ್ಟವ್ರೆ ಇಂಡಸ್ಟ್ರಿಗೆ ಆಗಿರ್ಬೋದು ಅಥವಾ ಸಮಾಜಕ್ಕಾಗಿರ್ಬೋದು, ಏನ್ ಕೊಟ್ಟವ್ರೆ?
ಹ್ಮ್ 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 ಹ್ಮ್
ಏನ್ ಕೊಟ್ಟವ್ರೆ ಸರ್? ತೋರ್ಸ್ಬಿಡ್ಲಿ ಸರ್.
ಓಕೆ.
ನಮ್ದು ಈ ಕಡೆ ತೋರಿಸ್ತೀವಿ, ಅವ್ರು ಆ ಕಡೆ ತೋರ್ಸ್ಬಿಡ್ಲಿ.
ಹ್ಮ್
ದಮ್ ಇರ್ಬೇಕು ಸರ್ ತಿಕ್ತಲ್ಲಿ. ಸುಮ್ನೆ ನಾಲ್ಗೆ ಇದೆ ಅನ್ಬಿಟ್ಟು ಹೆಂಗ್ ಬೇಕಂಗೆ ಎಕಡ ತರ ಮಾತಾಡೋದಲ್ಲ.
ಮಾತಾಡೋದಲ್ಲ.
ಇವತ್ತು ಎಷ್ಟು ಜನ ಡಿಬಾಸ್ ಫ್ಯಾನ್ಸ್ ಗಳು ಟೀಚರ್ಸ್ ಇದಾರೆ, ಪೊಲೀಸ್ ಇದಾರೆ, ಲಾಯರ್ಗಳಿದ್ದಾರೆ.
ಹೌದು.
ಯಾರ ಯಾಕೆ ಸರ್? ನಮ್ಮ ನಮ್ಗೆ ನಮ್ಮ ಅಕ್ಕನೇ ಇದಾರೆ ಲಾಯರ್, educated lawyer, D boss fan ಇದಾರೆ.
ಹ್ಮ್ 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 ಹ್ಮ್
ಎಂತೆಂತವ್ರು ಬೇಕು ಸರ್.
ಅದೇ ಈ- ಅಂದ್ರೆ ಈ- ಈ ತರ ಹೆಣ್ಣಿಗೆ ಆ ನಿಂದ್ ನಿಂದಿಸ್ತಾರೆ, ಅವ್ರಿಗೆ ಎಜುಕೇಟ್ ಮಾಡುವಂತ ಅವಶ್ಯಕತೆ ಇದೆ.
ಹ್ಮ್
ಆ, ಮತ್ತೆ ದರ್ಶನ್ ಅವ್ರು ಕರೆಕ್ಟ್ ಆಗಿದ್ರೆ ಅಲ್ವಾ ಅಭಿಮಾನಿಗಳು ಕರೆಕ್ಟ್ ಆಗಿರೋದು. ಇವೆಲ್ಲ ಕೆಲವು ಮಾತುಗಳು ಅನೇಕ ದಿನಗಳಿಂದನೂ ಬರ್ತಾ ಇದೆ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಆ, ತುಂಬಾನೇ ಬರ್ತಾ ಇದೆ. ಯಾಕೆ ಈ ಮಾತನ್ನ ಕೇಳ್ತಾ ಇದ್ದೀನಿ ಅಂದ್ರೆ, ವೈಟ್ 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 ನಾನ್ ಈ ಮಾತನ್ನ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾನೊಬ್ಬ ದರ್ಶನ್ ರವರ ಅಪ್ಪಟ ಅಭಿಮಾನಿಯಾಗಿ ಕುತ್ಕೊಂಡು ತಮ್ಮನ್ನ ಪ್ರಶ್ನೆ ಮಾಡ್ತಾ ಇಲ್ಲ.
ಅಂದ್ರೆ ಅಂದ್ರೆ ಹ್ಮ್ ಹ್ಮ್
ನಾನೊಬ್ಬ ಆ, ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಏನ್ ಕ್ವಶನ್ ಮಾಡ್ಬೋದು, ಕೆಲವು ಮೀಡಿಯಾಗಳೆಲ್ಲ ಆಗ್ಬೋದು ಅಥವಾ ಕೆಲವು ಕಡೆಗೆಲ್ಲ ಹರಿದಾಡ್ತಾ ಇರ್ತಕ್ಕಂಥ ಸುದ್ದಿನ ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೇನೆ.
ಹ್ಮ್
ಹಾಗಾಗಿ
ಇವಾಗ ನಾನು ಸರ್ ಏನ್ ಹೇಳ, ಇವಾಗ ಅವ್ರು ಏನು ಅವ್ರು ಹೇಳ್ತಿದಾರಲ್ವಾ, ಸೊ ಈ ತರ ವಿಚಾರಗಳು ಬಂದಾಗ ಎಕ್ಸಾಂಪಲ್ ಇವಾಗ ಅವ್ರು ಏನ್ ಹೇಳ್ತಿದಾರೆ, ಅನಕ್ಷರಸ್ಥರು, ಅವ್ರಿಗೆ ಎಜುಕೇಶನ್ ಬೇಕು ಹಂಗೆ ಹಿಂಗೆ ಅಂತ.
ಹಾ ಹಾ ಹ್ಮ್ ಹ್ಮ್
ನಾನು ಹೇಳ್ದೆ ಆ ಎಜುಕೇಶನ್ ಇರುವಂತವ್ರೆಲ್ಲ ಏನ್ ಮಾಡಿದ್ದಾರೆ ಅಂದ್ಬಿಟ್ಟು.
ಹ್ಮ್ ಹ್ಮ್
because ಇವಾಗ ನಮ್ಮ ಕ್ವಾಲಿಟೀಸ್ ಬಗ್ಗೆ ನಾವು ಎಜುಕೇಶನ್ ಅದು ಇದು ಅಂತ ಬಂದ್ರೆ, ಆ ವಿಚಾರಕ್ಕೆ ಹೇಳಕ್ ಬಂದ್ರೆ ಸರ್, ಹೌದು ಸರ್ ನಾವು ಎಜುಕೇಶನ್ ಇಲ್ಲಾನೆ ಇಲ್ಲ ಅಂತಾನೆ ಅನ್ಕೊಳ್ಳಿ ಸರ್.
ಹ್ಮ್ ಹ್ಮ್
ಕ್ರಾಂತಿ ಸಿನಿಮಾದಲ್ಲಿ ಎಷ್ಟು ಎಜುಕೇಶನ್ ಸ್ಕೂಲ್ಸ್ ಗಳಿಗೆ ನಾವು ಹೆಲ್ಪ್ ಮಾಡಿದೀವಲ್ಲ ಸರ್.
ಹ್ಮ್ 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 ಹ್ಮ್
ಹೆಲ್ಪ್ ಅಂದ್ರೆ ಅವ್ರು ತೋರಿಸಿರುವಂತ ಮಾರ್ಗ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗಿದೀವಲ್ಲ ಸರ್.
ಹ್ಮ್ ಹ್ಮ್
ಎಷ್ಟು ಸ್ಕೂಲ್ಗಳು ಸರ್ ನೀವೇ ನೋಡಿಲ್ವಾ?
ಹೌದು. ಅಲ್ಲ ಅಲ್ಲ, ಗೊ- ಅದ್ ಗೊತ್ತಿದೆ.
ನೀವು ನಮ್ ಜೊತೆ ಬಂದಿಲ್ವಾ? ಅದೇ ಅದು ಅದು ಅನ್ಎಜುಕೇಟೆಡ್ ಮಾಡುವಂತ ಕೆಲಸಗಳು.
ಹ್ಮ್
ಆಮೇಲೆ ಒಂದು ಬರ್ತಡೇ ಅಂತ ಬಂದ್ರೆ, ಅಥವಾ ಯಾವ್ದೋ ಒಂದು ಕಾವೇರಿ ಗಲಾಟೆ ಆದ್ರೆ, ಯಾವ್ದೋ ಹೆಣ್ಣು ವಿಚಾರದಲ್ಲಿ ರೇಪ್ ಆದ್ರೆ, ಅಥವಾ ಒಬ್ಬ ಕನ್ನಡ ಕನ್ನಡ ಸಿನಿಮಾ ಅಥವಾ ಬೇರೆ ಸ್ಟಾರ್ಗಳ ವಿಚಾರಕ್ಕೆ ಸ್ಟಾರ್ ವಾರ್ ಆದಾಗ, ಅಥವಾ ಕಾವೇರಿ ಗಲಾಟೆ ಆದಾಗ, ಅಥವಾ ಒಬ್ಬ ಆಟೋ ಡ್ರೈವರ್ಗೆ ಹೆಲ್ಪ್ ಮಾಡಿದಾಗ, ಅಥವಾ ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆ ಹೋಗ್ಬಿಟ್ಟು ಬರ್ಡೇ ಮಾಡ್ಕೊಂಡಾಗ, ಅದಾದ್ಮೇಲೆ ಪ್ರಾಣಿಗಳಿಗೆ ಬೇಸಿಗೆಯಲ್ಲಿ ನೀರಿಡಿ ಅಂದಾಗ, ಇದೆಲ್ಲ ಅನ್ಎಜುಕೇಟೆಡ್ ಸರ್ ಮಾಡೋದು.
ಹ್ಮ್ ಎಸ್,
ಸರ್ ಎಜುಕೇಶನ್ ಅನ್ನೋದು ನಾವು ಬುಕ್ಕಲ್ಲಿ ಓದೋದಲ್ಲ, ಇಲ್ಲಿ ಮಾನವೀಯತೆ ಅನ್ನೋದು ಆ ಒಂದು ಎಜುಕೇಶನ್ ಇದೆ.
ಹೌದು, ಪ್ರಪಂಚ ಜ್ಞಾನ ಇರ್ಬೇಕು.
ಅದ್ರಲ್ಲಿ ನಾವು ಅದ್ರ ಅದ್ರಲ್ಲಿ ನಾವು ಸೂಪರ್ ಆಗಿದೀವಿ ಸರ್.
ಎಸ್,
ಆ ಎಜುಕೇಶನ್ ಇಲ್ದೇನೆ ಯಾವ್ದೋ ಇದು ಇದು ಬುಕ್ ಸರ್, ಇವತ್ ಬೆಳಗ್ಗೆ ನಾಳೆ ಬೆಳಗ್ಗೆ ಬುಕ್ ನ ಚೇಂಜ್ ಮಾಡ್ಬೋದು ಸರ್, ಮಾನವೀಯತೆ ಚೇಂಜ್ ಮಾಡಕ್ಕಾಗತ್ತಾ? ನಾವು ಕಲ್ತ್ಕೊಂಡ್ರೆ ಬುದ್ಧಿ ಚೇಂಜ್ ಮಾಡಕ್ಕಾಗತ್ತಾ?
ಸಾಧ್ಯತೆ ಇಲ್ಲ, ಸಾಧ್ಯತೆ ಇಲ್ಲ.
ಆ ನನ್ ಆ ಹೇಳೋ ನನ್ ಮಕ್ಳಿಗೆ ಫಸ್ಟ್ ಆ ಬುದ್ಧಿನೇ ನೆಟ್ಟಿಗಿಲ್ಲ ಸರ್.
ಎಸ್
ಫಸ್ಟ್ ಅವ್ರ ಮನೇಲೆ ಅವ್ರನ್ನ ಸರಿಯಾಗಿ ನೋಡ್ಕೊಳಕ್ಕಾಗಲ್ಲ, ನಮ್ಗಳಿಗೆ ಹೇಳಕ್ ಬರ್ತಾರ ಅಷ್ಟೇ.
ಎಸ್, ಇದೆಲ್ಲದೂ ಕೂಡ ಅನ್ ಅನಕ್ಷರಸ್ಥರು ಅಥವಾ ಅನ್ಎಜುಕೇಟೆಡ್ ಅನ್ನೋ ಒಂದು ವರ್ಡು ಜಾಸ್ತಿ ಟ್ರೆಂಡ್ ಆಗೋದಕ್ಕೆ ಕಾರಣ ಪ್ರಥಮ್ ಅವರು.
ಹ್ಮ್ ಹಾ ಸರ್ ಇವಾಗ ಏನಾಗುತ್ತೆ ಅಂದ್ರೆ ನಮ್ಮ ನಮ್ಗಳ ಹತ್ರ ನಾವ್ ಯಾವ್ದೋ ಒಂದು ವ್ಯಕ್ತಿ ಹೆಸರು ತಗೊಂಡ್ ಮಾತಾಡ್ಬೇಕು ಅಂತಂದ್ರೆ ನಮ್ಗಳು ನೆಗೆಟಿವ್ ಆರ್ ಪಾಸಿಟಿವ್ ಆ ವ್ಯಕ್ತಿಗಳ ಯೋಗ್ಯತೆ ರೈಟ್ಸ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
Because ಯೋಗ್ಯತೆ ಇಲ್ದಿರೋ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಲ್ಲ.
Yes sir, okay, super.
That's it.
ಇನ್ನು ಡೆವಿಲ್ ಡೆವಿಲ್ ಅನ್ನೋ ಒಂದು ಸಿನಿಮಾದ ಅಪ್ಡೇಟು ಬಂತು ಮೊನ್ನೆ.
ಹ್ಮ್ ಹೌದು
ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನೋ ಒಂದು ಸಾಂಗು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದೇ ದಿನಕ್ಕೆ ಕಿತ್ಕೊಂಡು ಹೋಗ್ಬಿಟ್ಟಿದೆ ವ್ಯೂ ಅನ್ನೋದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಒಂದು ಇವ ನಿಜವಾಗ್ಲೂನು ಆ ವ್ಯಕ್ತಿನ ಎಷ್ಟು ಜನ ಪ್ರೀತಿಸ್ತಾ ಇದೀವಿ ಅಂತ ತೋರ್ಸ್ಕೊಟ್ಟಿದ್ದೀವಿ ಸಾಂಗ್ ಅಲ್ಲಿ, ಸಿನಿಮಾದಲ್ಲೂ ತೋರ್ಸ್ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್
ಅದ್ ನಮ್ಮಿಂದ ಮಾತ್ರ ಸಕ್ಸಸ್ ಆಗಿದೆ ಅನ್ನೋದು ತಪ್ಪಾಗುತ್ತೆ.
ಹ್ಮ್
ಆ ವ್ಯಕ್ತಿಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು ಅಂತ ಅನ್ಕೊಂಡಿರುವಂತ ಎಲ್ಲಾ ಕರ್ನಾ ಕರ್ನಾಟಕದ ಜನತೆ, ಆಮೇಲೆ ಎಲ್ಲಾ ಸೆಲೆಬ್ರಿಟಿಗಳ ಫ್ಯಾನ್ಸ್, ಎಲ್ಲಾ ಸೆಲೆಬ್ರಿಟಿ ಸರ್.
ಹ್ಮ್ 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 ಹ್ಮ್
ಇವಾಗ ನಾವು ಡಿಬಾಸ್ ಫ್ಯಾನ್ಸ್ ಅನ್ನೋದ್ ಬಿಟ್ಟು ಇವಾಗೆಲ್ಲ ಏನ್ ಒಂದು ಬಳಗ ಇದೆಯಲ್ಲ ಸರ್ ಕರ್ನಾಟಕದಲ್ಲಿ, ಇದು ಅಪ್ಪು ಸರ್ ಫ್ಯಾನ್ಸ್ ಇರ್ಬೋದು, ಸುದೀಪ್ ಸರ್ ಫ್ಯಾನ್ಸ್, ಅಂಬರೀಶ್ ಅಪ್ಪಾಜಿ ಅವ್ರ ಫ್ಯಾನ್ಸ್, ವಿಷ್ಣು ಸರ್ ಫ್ಯಾನ್ಸ್, ಇನ್ನ ಯಶ್ ಸರ್ ಫ್ಯಾನ್ಸ್ ಎಲ್ಲಾರು ನೋಡಿದ್ದಾರೆ ಸರ್.
ಹ್ಮ್ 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 ಯಶ್ ಅವ್ರ ಫ್ಯಾನ್ಸ್.
ಯಾಕಂದ್ರೆ ಎಲ್ಲರಿಗೂ ನೋವಾಗಿದೆ. ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ಅವ್ರೆಲ್ಲಾರು ಪೋಸ್ಟ್ ಹಾಕಿರೋದು ನಾವು ಕಣ್ಣಾರೆ ನೋಡಿದೀವಿ.
ಹ್ಮ್ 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 ಹ್ಮ್
ಆಮೇಲೆ ಅವ್ರನ್ನ ಟಾರ್ಗೆಟ್ ಮಾಡ್ತಿದಾರೆ ಅಂತ ಈ ಪ್ರತಿಯೊಂದು ಜನತೆಗಳಿಗೆ ಗೊತ್ತಾಗಿದೆ, ಎಲ್ಲಾ ಫ್ಯಾನ್ಸ್ ಗಳಿಗೂ ಗೊತ್ತಾಗಿದೆ.
ಹ್ಮ್ ಹ್ಮ್ ಓಕೆ
ಫಸ್ಟ್ ಟೈಮ್ ಹೋದಾಗ ಎಲ್ಲರೂ ಹೌದು ಇದು ಹೌದು ಇದೆಲ್ಲ ಮಾಡಬಾರ್ದಾಗಿತ್ತು ಅಂದ್ರು. ಬಟ್ ಬಂದು ಆಚೆ ಆ ವಿಚಾರಕ್ಕೆ ಅವರು ಒಂದು ಸಿನಿಮಾ, ಆ ಸಿನಿಮಾ ಬಿಟ್ಟು ಬೇರೆ ಏನು ಮಾಡ್ದೇನೆ ಅವ್ರ ಪಾಡಿಗೆ ಅವ್ರು ಇದ್ದಾಗ್ಲೂ ಆ ವ್ಯಕ್ತಿನ ಟಾರ್ಗೆಟ್ ಮಾಡಿ ಇಷ್ಟು ಈಸಿಯಾಗಿ ಆ ವ್ಯಕ್ತಿನ ಯಾವಾಗ್ಲೂ ಆ ವ್ಯಕ್ತಿನ, ಆ ವ್ಯಕ್ತಿ ಕುಟುಂಬನ, ಆ ವ್ಯಕ್ತಿ ಫ್ಯಾನ್ಸ್ ಗಳನ್ನ, ಆ ವ್ಯಕ್ತಿ ಫೋಟೋ ಇಟ್ಕೊಂಡ್ ಮಾಡ್ತಾ, ಆ ಫೋಟೋ ಫೋಟೋ ಇಟ್ಕೊಂಡು ಯಾರೋ ಮಾಡಿದ್ದಕ್ಕೆ ಆ ವ್ಯಕ್ತಿ ಹೆಸರಿಗೇನೆ ಕಳಂಕ ತಂದು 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 ಅವ್ರು ನಿಂತ್ಕೊಂಡ್ರು ಸೌಂಡ್, ಅವ್ರದ್ದು ಯಾವ್ದೋ ಒಂದು ಫೋಟೋ ಆಚೆ ಬಂದ್ರು ಸೌಂಡು, ಅವ್ರ ಫ್ಯಾನ್ಸ್ ಗಳ ಮನೆ ಹತ್ರ ಬಂದ್ ಆಚೆ ಬರೋರ್ಗೆ ಕೈ ಕೊಟ್ರು ಸೌಂಡು, ಕೈ ಕೊಟ್ಟಿಲ್ಲ ಅಂದ್ರು ಸೌಂಡು, ಎಲ್ಲಾನು ಅವ್ರು ಯೋತ್ರುನು ತಿಂದ್ರು ಮಲ್ಗಿದ್ರು ಇದ್ ಮಾಡಿ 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 ಹೆಂಗೆ ಜನಗಳಿಗೆ ಎಷ್ಟು ಈಸಿಯಾಗಿ ಅರ್ಥ ಆಗ್ಬಿಟ್ಟಿದೆ ಅಂದ್ರೆ ಬೇರೆಯವ್ರ ಫ್ಯಾನ್ಸ್ ಗಳ ಸಮೇತ ಮಿಡಿತಾ ಇದ್ದಾರೆ.
ಹ್ಮ್ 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 ಹ್ಮ್
ಥೋ, ಏನ್ ಕರ್ಮ ಗುರು, ಆ ವ್ಯಕ್ತಿ ಬದುಕಕ್ಕೆ ಬಿಡ್ತಾ ಇಲ್ವಲ್ರ ಇವ್ರು ನೆಮ್ಮದಿಯಾಗಿ.
ಹ್ಮ್ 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 ಎಸ್, ಇದೇ ಆರ್ ಕನ್ನಡ ಅನ್ನೋ ಒಂದು ಚಾನಲ್. ಸೊ ಆ ಚಾನಲ್ಗೆ ನಾನು ಕೂಡ ಡಿಬೇಟಿಗೆ ಹೋಗಿರ್ತೀನಿ. ಆಸ್ ಎ ಡಿ ಬಾಸ್ ಅವರ ಒಬ್ರು ಸೆಲೆಬ್ರಿಟಿ ಆಗಿ ನಾನು ಹೋಗಿರ್ತೀನಿ.
ಓಕೆ.
ಸೊ ಹೋದಾಗ ಅವರು ಕೆಲವು ಕ್ವಶನ್ಸ್ ಗಳನ್ನ ಕೇಳ್ತಾರೆ.
ಹ್ಮ್ ಹ್ಮ್
ಅವರೇ ಹೇಳ್ತಾರೆ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ದರ್ಶನ್ ಅವ್ರದನ್ನ ತೋರಿಸಿದ್ರೆ ಇನ್ ಫಿಫ್ಟಿ ಪರ್ಸೆಂಟ್ ಧರ್ಮಸ್ಥಳದನ್ನ ನಾವು ತೋರಿಸ್ತಾ ಇದ್ದೇವೆ ಅಂತ.
ಹ್ಮ್
ಅಂದ್ರೆ ನಮ್ ಇಡೀ ಕರ್ನಾಟಕದಲ್ಲಿ ಸಹಸ್ರಾರು ರೇಪು ಅಟೆಂಪ್ಟ್, ಇನ್ನೊಂದು ಮತ್ತೊಂದು ಅನಾಚಾರ, ಅತ್ಯಾಚಾರಗಳು, ಕೊಲೆ, ಸುಲಿಗೆ, ದರೋಡೆಗಳು ಆಗಿ ಸಾಯ್ತಾ ಇದೆ. ಓಕೆನಾ? ಜನರ ಮನಸ್ಸಿನಲ್ಲಿ ಒಂಥರ ನೊಂದೋಗ್ಬಿಟ್ಟಿದ್ದಾರೆ. ಅಂತ ವಿಚಾರಗಳನ್ನ ಬಿಟ್ಟು ಫಿಫ್ಟಿ ಪರ್ಸೆಂಟ್ ದರ್ಶನ್ ಅವ್ರದನ್ನ ಮಾಡ್ತೇವೆ ನ್ಯೂಸು, ಫಿಫ್ಟಿ ಪರ್ಸೆಂಟ್ ಧರ್ಮಸ್ಥಳದ ಮಾಡ್ತೇವೆ ಅಂತಾರೆ. ನಾನು ಆ ವಿಚಾರದಲ್ಲಿ ಕೇಳ್ತೇನೆ. ಫಿಫ್ಟಿ ಪರ್ಸೆಂಟ್ ಅಂದಾಗ ಅವರು ವಾಲ್ಕೊಂತಾರೆ, ಅದನ್ನ ಬೇರೆ ತರ ಟರ್ನ್ ಮಾಡ್ತಾರೆ. It's okay. So ಅದ್ರ ಬಗ್ಗೆ ಹೇಳೋದಾದ್ರೆ ಫಿಫ್ಟಿ ಫಿಫ್ಟಿ ಅಂತ ಅಂದ್ಬಿಟ್ಟು ಮಾತಾಡೋದು.
ಸರ್ ಅದ್ ನಾನ್ ಕೇಳಿಲ್ಲ, ಬಟ್ ನೀವು ಕೇಳಿದಿರ ಅಂತ ಹೇಳ್ತಾ ಇದೀನಿ. ಆ ತರ ಏನಾದ್ರು ಮಾಡ್ತಾ ಇದ್ರೆ ಸರ್, ಒಂದು ಎರಡೇ ಟಾಪಿಕ್ ಸರ್. ಒಂದು ಮನಿ ಅನ್ನೋದ್ ಮ್ಯಾಟರ್ ಆಗುತ್ತೆ, ಇನ್ನೊಂದು ಟಿ ಆರ್ ಪಿ ಅನ್ನೋದ್ ಮ್ಯಾಟರ್ ಆಗುತ್ತೆ, ಇನ್ನೊಂದು ಹೆಸರು ಅನ್ನೋದ್ ಮ್ಯಾಟರ್ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ರೋಡಲ್ಲಿ ಹೋಗೋ ಹೆಣ್ಮಕ್ಳು ರೇಪ್ ಆದ್ರೆ ಯಾರು ಸರ್ ತಲೆ ಕೆಡ್ಸ್ಕೊತಾರೆ? ನಮ್ ಸಮಾಜ ಹಂಗಿದೆ ಸರ್ ಇವಾಗ. ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸ್ಬೇಕು ಅಂತ ನಿಂತ್ಕೊಳ್ಳೋರು ಯಾರು ಇಲ್ಲ ಸರ್.
ಹ್ಮ್ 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 ಹ್ಮ್
ಇವತ್ತು ನಿಜ ಹೇಳ್ಬೇಕು ಅಂದ್ರೆ ನಾವ್ ಎಂತ ಕೆಲವೊಬ್ರು ನಮ್ ಸುತ್ತ ಇರೋರಲ್ಲಿ ನೋಡಿದೀವಿ ಸರ್, ಅವ್ರದ್ದು ಕೆಲವೊಂದ್ ಟೈಮಲ್ಲಿ ಅವ್ರ ಮನೆ ಉದ್ಧಾರ ಮಾಡ್ಕೊಳಕ್ಕೆ ಅವ್ರ ಹೆಂಡತಿ ಮಕ್ಕಳನ್ನು ಅಡ ಇಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅಂತವ್ರು ಸಮೇತ ಈ ಭೂಮಿ ಮೇಲೆ ಇದಾರೆ ಇವಾಗ ಸದ್ಯದ ಮಟ್ಟಿಗೆ.
ಹ್ಮ್ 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 ಹ್ಮ್
ಸೊ ಇಂಥವ್ರೆಲ್ಲ ಇರುವಾಗ ನಾವ್ ಇವಾಗ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಆ ಚಾನಲ್ ನಿಮ್ಮ ಹತ್ರ ಯಾ- ಯಾವಾಗ ನೀವು ಅದ್ ಕೇಳಿಸ್ಕೊಂಡು, ನಾನಂತೂ ನಾನಂತೂ ಕೇಳಿಸ್ಕೊಂಡಿಲ್ಲ, ನಾನು ಅವ್ರ ಪರ್ಟಿಕ್ಯುಲರ್ ಆಗಿ ಅವ್ರನ್ನ ತಗೊಂಡ್ ಹೇಳಲ್ಲ.
ಹ್ಮ್ ಹ್ಮ್
ಬಟ್ ಆ ತರ ಏನಾದ್ರು ಯಾರಾದ್ರೂ ಮಾಡ್ತಾ ಇದ್ರೆ ಅಫ್ಕೋರ್ಸ್ ಖಂಡಿತ ಅವರು ಒಂದು ಯಾವ ಮನೆ ಹೆಂಗಾದ್ರೂ ಹಾಳಾಗೋಗ್ಲಿ, ನಾವು ಬದುಕೋಣ ಅಂತ ಬದುಕ್ತಾರೆ ಪ್ರಪಂಚ.
ಹ್ಮ್ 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 <laughs> ಎಸ್.